ಎಷ್ಟೋ ಜನ ಬರೀ ಮೊಬೈಲ್ ಸೀರಿಯಲ್ ಅಲ್ಲಿ ಕೂತ್ಬಿಟ್ಟಿರ್ತಾರೆ.
ಅದು ವೇಸ್ಟ್ ಅದು.
ಓಕೆ. Suri Sante ಚಾನೆಲ್ ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಇವತ್ತು ನಾನು ಒಂದು ಅದ್ಭುತವಾದ ಮೋಟಿವೇಶನಲ್ ಕಥೆಯನ್ನು ಹೇಳಕ್ ಇಷ್ಟಪಡ್ತೀನಿ. ಇದು ಹೇಗೆ ಅಂತಂದ್ರೆ, ಒಂದು ಬಿಸ್ನೆಸ್ ಅಲ್ಲಿ ಒಬ್ಬರಿಗೆ ಅನುಭವನೇ ಇರಲ್ಲ, ಅವ್ರಿಗೇನು ಎಕ್ಸ್ಪೀರಿಯನ್ಸೇ ಇರಲ್ಲ. ಯಾಕೆ ಅಂದ್ರೆ ಅವರು ಒಂದು ಹಳ್ಳಿನಲ್ಲಿ ಹೆಚ್ಚು ಕಮ್ಮಿ 50ಕ್ಕೂ ಹೆಚ್ಚು ದನಗಳನ್ನ ಮೇಯಿಸ್ತಾ ಇರ್ತಾರೆ, ಹಸುಗಳನ್ನ ಕಾಯ್ತಾ ಇರ್ತಾರೆ, ಅದು ಬೇರೆಯವ್ರ ಹಸುಗಳನ್ನ. ಅಂದ್ರೆ ಈಗಿನ ಕಾಲದ ಕೃಷ್ಣ ಅಂತಾನೆ ಹೇಳ್ಬೋದು. ಅವರು ಕಾರಣಾಂತರದಿಂದ ಆ ಮಾಲೀಕರು ಹಸುಗಳನ್ನ ಕೊಟ್ಟ ನಂತರ ಅವ್ರಿಗೆ ಕೆಲಸನೇ ಇಲ್ದರಾಗುತ್ತೆ. ಅಂಥವ್ರು ಇಡೀ ಕುಟುಂಬದವರು ಏನ್ ಮಾಡ್ಬೇಕು ಅಂತ ತಲೆ ಮೇಲೆ ಕೈ ಹೊತ್ಕೊಂಡ್ ಕೂತಾಗ ಅವ್ರಿಗೆ ಇದ್ಕಿದ್ದಂಗೆ ಒಂದು ಐಡಿಯಾ ಬರುತ್ತೆ, ಏನಾದ್ರೂ ಒಂದು ಹೋಟೆಲ್ ಮಾಡ್ಬೇಕು ಅಂತ. ನಿಜವಾಗ್ಲೂ ಎಷ್ಟು ಆಶ್ಚರ್ಯ ಅನ್ಸುತ್ತಲ್ಲ, ಎಲ್ಲಿ ಆ ಹಸುಗಳನ್ನ ಕಾಯುವಂತ ಕೆಲಸ, ಕೊಟ್ಟಿಗೆಯನ್ನ ಕ್ಲೀನ್ ಮಾಡೋ ಕೆಲಸ, ಅದು ಬಿಟ್ರೆ ಕಾಂಟ್ರಾಸ್ಟ್ ಲೈಫ್ ಇದು ಹೋಟೆಲ್. ಇದನ್ನ ಹೇಗ್ ಮಾಡ್ತಾರೆ ಅನ್ನೋದು ಒಂದು ನಿಜವಾದ ರೋಚಕವಾದ ಕಥೆ ಅಲ್ವಾ. ಇವಾಗ ನಾನ್ ಹೇಳ್ತಾ ಇರೋದು ಕನಕಪುರ ರಸ್ತೆನಲ್ಲಿ KSIT college ಬರುತ್ತೆ. ಆ ಕಾಲೇಜ್ ಪಕ್ಕ ಒಂದು 80 ಫೀಟ್ ರೋಡ್ ಇದೆ, ಅದು ಗುಬ್ಲಾಳಕ್ ಹೋಗುತ್ತೆ. ಆ ಗುಬ್ಲಾಳ ಸರ್ಕಲ್ ಇಂದ ಒಂಚೂರು ಮುಂದೆ ಹೋದ್ರೆ ನಿಮ್ಗೆ ರೈಟ್ ಸೈಡ್ ಅಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ಮುದ್ದೆ ಹೋಟೆಲ್ ಅಂತ ಬರುತ್ತೆ. ಆ ಹೋಟೆಲ್ನ ಕತೆ ಹೇಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಅಲ್ಲಿ ಊಟ ಮಾಡ್ತಾ ಮುದ್ದೆ ತಿಂತ ಅಲ್ಲಿ ಅದ್ಭುತವಾದ ಕಥೆಯನ್ನ ಕೇಳ್ಕೊಂಬರೋಣ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಏನ್ ಸರ್ ತಮ್ಮ ಹೆಸರು?
ನಿಖಿಲ್ ಗೌಡ. ನಿಖಿಲ್ ಗೌಡ.
ನಿಖಿಲ್ ಗೌಡ. ಓಕೆ, ಏನ್ ಮಾಡ್ತೀರಾ ಸರ್ ತಾವು?
ಡಿಸೈನ್ ಇಂಜಿನಿಯರ್ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ, ನೀವು ಡೈಲಿ ಇಲ್ಲೇನ ಊಟಕ್ಕೆ ಬರೋದು?
ವೀಕ್ಲಿ 4 ಟೈಮ್ಸ್ ಬರ್ತೀನಿ ಇಲ್ಲಿ.
ಓಕೆ ಓಕೆ, ಮಧ್ಯಾಹ್ನ ನೈಟು?
ಹಾ, ಫಿಕ್ಸ್.
ಓ, ಫಿಕ್ಸ್ ಹಂಗಿದ್ರೆ? ಓಕೆ.
ಒಂದೊಂದ್ ದಿನ ಇರುತ್ತೆ, ಒಂದೊಂದ್ ದಿನ ಅಲ್ಲೇ ಆಫೀಸಲ್ಲಿ ಇರುತ್ತೆ ಊಟ.
ಓಕೆ, ಯಾವ ಊರು ತಮ್ಮದು?
ನಂದು ಕನಕಪುರ.
ಏನ್ ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಮುದ್ದೆ.
ಮುದ್ದೆ. ಓಕೆ, ಸೊ ಬೆಳಗ್ಗೆ ಟೈಮು?
ಬೆಳಗ್ಗೆ ಆಫೀಸಲ್ಲಿ ಇರುತ್ತೆ. ಬೆಳಗ್ಗೆ ನಾರ್ಮಲ್ ತಿಂಡಿ, idly, palav ಇರುತ್ತೆ.
ಹಾಂ, ಓಕೆ
ಮಧ್ಯಾಹ್ನ ಮತ್ತೆ ನೈಟು ಮುದ್ದೆ, ಉಪ್ಸಾರು, ಬೇರೆ ಬೇರೆ ಸಾರುಗಳಿರುತ್ತೆ.
ಹಾಂ ಹಾಂ, ಪ್ರೈಸ್ ಏನನ್ಸುತ್ತೆ?
ಡೈಲಿ ಒಂದೊಂದು ವೆರೈಟಿ. Price goodly friendly price ಇದೆ.
ಓಕೆ
ನಾರ್ಮಲ್ ಎಲ್ಲರಿಗೂ ಅಫೋರ್ಡ್ ಮಾಡ್ಬೋದು.
ಓಕೆ, ರೈಟ್.
ಹೌದು ಸರ್.
ಸೊ ನಿಮ್ಮ ಫ್ರೆಂಡ್ಸ್ ಯಾರೇ ಕೇಳಿದ್ರೆ ಸಜೆಸ್ಟ್ ಮಾಡ್ತೀರಾ?
ಹಾ, ಬಂದು ಹೈಜೀನ್ ಇದೆ ಫುಡ್, ಫ್ರೆಂಡ್ಲಿ ಪ್ರೈಸ್ ಇದೆ.
ಓಕೆ okay,
Okay,
thank you.
thank.
ಜಯರಾಮಣ್ಣ ಅವರು. ಓಕೆ ಅಣ್ಣ, ಈ ಎಷ್ಟು ವರ್ಷ ಆಯ್ತು ಹೋಟೆಲ್ ಓಪನ್ ಆಗಿ?
ಸರ್ 2 ವರ್ಷ ಆಯ್ತು.
2 ವರ್ಷ ಇತ್ತು. ಈ ಹೋಟೆಲ್ ಓಪನ್ ಮಾಡೋಕೆ ಮುಂಚೆ ಏನ್ ಮಾಡ್ತಾ ಇದ್ದೀರಿ ಅಣ್ಣ?
ಏನಿಲ್ಲ ಸರ್, ಮನೇಲಿ ಹೋಟ್ಲು ನಾವೆಲ್ಲಿ ಮೊದಲು ಹೋಟ್ಲು ಏನು ಮಾಡ್ತಾ ಇರ್ಲಿಲ್ಲ.
ಹಾ ಹಾ
ನ್ಯಾಚುರಲ್ ಆಗಿ ನಾವೇ ಹೋಟ್ಲು ಮಾಡೋಣ, ಮನೆ ಸ್ಟೈಲಲ್ಲಿ ಮನೇಲೇ ಎಲ್ಲ ಮಾಡ್ತೀವಲ್ಲ ಆ ಥರ ಮಾಡೋಣ ಅಂತ ಮಾಡಿದ್ವಿ.
ಓಕೆ ಓಕೆ ಅಂದ್ರೆ ಹೋಟೆಲ್ ಎಕ್ಸ್ಪೀರಿಯನ್ಸೇ ಇರ್ಲಿಲ್ಲ ನಿಮ್ಗೆ?
ಎಕ್ಸ್ಪೀರಿಯನ್ಸ್ ಏನಿಲ್ಲ ಸರ್.
ಓಕೆ ಓಕೆ ಸೊ ಹೆಂಗಣ್ಣ ಐಡಿಯಾ ಬಂತು ನಿಮ್ಗೆ? ಮಾಡ್ತಾ ಮಾಡ್ತಾ ಬಂತ ಅಥವಾ ಹೇಗೆ?
ಇಲ್ಲ ಸರ್, ನಾವು ಒಂದು ಪ್ಲಾನ್ ಏನ್ ಮಾಡ್ದೋ ಅಂದ್ರೆ, ಈಗ ಮುದ್ದೆ, upsaru mudde, ಕಾಳುಗಳ ಸಾಂಬಾರು, ಈ ತರ ಸಾಂಬಾರನ್ನ ನಾವು ಮಾಡಿ ಕೊಡೋಣ, ಜನಗಳಿಗೆ ವ್ಯಾಪಾರ ಆಗುತ್ತೆ ಅಂತ ಒಂದು ಲೆಕ್ಕಾಚಾರ ಮೇಲೆ ಮಾಡ್ತೀವಿ.
ಅಂದ್ರೆ ಮನೇಲಿ ನೀವು ಅಡ್ಗೆ ಏನಾದ್ರು ಮಾಡ್ತಿದ್ರಾ?
ಮನೇಲಿ ನಾವು ನಮ್ಮ ಮಿಸ್ಸಸ್ ಎಲ್ಲ ಅಡುಗೆ ಎಲ್ಲ ಊಟ ಮಾಡ್ತಿದ್ವಲ್ಲ, ಅದೇ ತರನೇ ಹೋಟ್ಲಲ್ಲೂ ಮಾಡೋಣ, ಹೋಮ್ ಮನೆ ಸ್ಟೈಲಲ್ಲಿ ಅಂತ ಮಾಡಿದ್ವಿ.
ಓಕೆ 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 ಮುಂಚೆ ಏನ್ ಮಾಡ್ತಾ ಇದ್ರಿ ಅಣ್ಣ ನೀವು?
ಮುಂಚೆ ಹಸುಗಳು ಸಾಕಿದ್ವಿ.
ಹಸುಗಳು. ಓ, ಅಗ್ರಿಕಲ್ಚರ್. ಎಲ್ಲಿ ಅಣ್ಣ ನಿಮ್ದು? ಯಾವ ಊರಣ್ಣ ನಿಮ್ದು ಆಕ್ಚುಲಿ?
ನಮ್ದು ಕನಕಪುರ.
ಕನಕಪುರ. ಓಕೆ ಓಕೆ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು ಅಣ್ಣ ಆಗಿದ್ರೆ?
ಇಲ್ಲಿ ಬೆಂಗಳೂರಿಗೆ ಬಂದು ಒಂದು 7-8 ವರ್ಷ ಆಯ್ತು.
ಓಕೆ ಓಕೆ ಸೊ ಅವಾಗಿಂದ ಹೈನುಗಾರಿಕೆ ಮಾಡ್ತಾ ಇದ್ರಿ?
ಮಾಡ್ತಾ ಇದ್ವಿ, ಬೇರೆಯವ್ರ ಹತ್ರ ಕೆಲಸ ಮಾಡ್ತಾ ಇದ್ವಿ.
ಓಕೆ.
ಆಮೇಲೆ ನಾವೇ ಓನಾಗಿ ಒಂದು ಹೋಟ್ಲು ಮಾಡೋಣ ಅನ್ಕೊಂಡು
ಓಕೆ, ಏನ್ ಕೆಲಸ ಮಾಡ್ತಾ ಇದ್ರಿ ಅಣ್ಣ?
ಹಸುಗಳು ಸಾಕ್ತಾ ಇದ್ವಿ.
ಓ ಓಕೆ ಓಕೆ. ಎಷ್ಟು ಹಸು ಇತ್ತಣ್ಣ ಸುಮಾರಲ್ಲಿ?
ಅವ್ರದ್ದು ಓನರ್ದು ಒಂದು 50 ಹಸು ಇತ್ತು ಮಿನಿಮಮ್.
50 ಹಸು ನೀವು ಮೇಂಟೈನ್ ಮಾಡ್ತಾ ಇದ್ರಿ, ನೀವು ಒಬ್ರೇ?
ಇಲ್ಲ, ಲೇಬರ್ಸ್ ಇದ್ರು.
ಹಾ, ಓಕೆ ಓಕೆ, ಸರಿ ಸರಿ ಸರಿ. ಓ, ಅದು ನಿಮ್ಗೆ ಮೂಲತಃ ಗೊತ್ತಿತ್ತು ಅಗ್ರಿಕಲ್ಚರ್. ಓಕೆ ಓಕೆ. ಸೊ ಅಲ್ಲಿಂದ ಇದಕ್ಕೆ ಚೇಂಜ್ ಆಗ್ಬೇಕು ಅನ್ಸಿದ್ದು ಏನ್ ಉದ್ದೇಶ?
ಚೇಂಜ್ ಏನಿಲ್ಲ, ಓನರು ಸ್ವಲ್ಪ ಹಸುಗಳೆಲ್ಲ ಮಾರ್ಬಿಟ್ರು.
ಹಾ ಹಾ.
ಹಂಗಾಗಿ ನಾವು ಇನ್ನೇನು ವರ್ಕೌಟ್ ಆಗಲ್ಲ ಅಂತೇಳಿ ಈ ಕಡೆ ಬಂದ್ವಿ. ನಾವು ಸಂಬಳ ಕೆಲಸ ಮಾಡ್ತಿದ್ವಲ್ಲ, ಹಂಗಾಗಿ.
ಓಕೆ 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 ಸೊ ಈಗ ಹೋಟೆಲ್ ಓಪನ್ ಮಾಡೋಲ್ಲ, ಆ ಕೆಲಸ ಸರಿ ಅನ್ಸುತ್ತೋ ಇದೇ ಸರಿ ಅನ್ಸುತ್ತಾ ಅಣ್ಣ?
ಸರ್, ಒಂದ್ ಲೆಕ್ಕ ಅಗ್ರಿಕಲ್ಚರ್ ಆದ್ರೆ ಆರೋಗ್ಯಕ್ಕೆ ಒಳ್ಳೇದು.
ಓಕೆ.
ಇದು ಹೋಟ್ಲ್ ಆದ್ರೆ ನಿದ್ದೆಗೆಡ್ಬೇಕು, ಲೇಟಾಗಿ ಮಲ್ಕೋಬೇಕು.
ಹಾ ಹಾ.
ಹಂಗಾಗಿ ಇದು ಒಂಥರ ಇನ್ ಟೈಮ್ ಎಲ್ಲ ರೆಡಿ ಮಾಡ್ಬೇಕು, ಟಿಫನ್ ಟೈಮ್ ಟಿಫನ್ ಮಾಡ್ಬೇಕು, ಮುದ್ದೆ ಟೈಮ್ ಮುದ್ದೆ ಮಾಡ್ಬೇಕು.
ಓಕೆ.
ಹಿಂಗಾಗಿ ಸ್ವಲ್ಪ ರಿಸ್ಕ್ ಅನ್ಸುತ್ತೆ ಅಷ್ಟೇ, ಅದ್ ಬಿಟ್ರೆ ಬೇರೆ.
ಓಕೆ. ಬಟ್ ಒಂದ್ ಖುಷಿ ಏನಂದ್ರೆ ದಿನ ದುಡ್ಡಿನ ಮುಖ ನೋಡ್ಬೋದು ಅಂತ.
ನೋಡ್ಬೋದು.
ಓಕೆ ಅಣ್ಣ, ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಅಣ್ಣ ಹೋಟೆಲ್?
ಹೋಟ್ಲಲ್ಲಿ ಸರ್ ಒಂದು 2-2.5 ಲಕ್ಷ.
ಹಾ, 2.5 ಲಕ್ಷ. ಓಕೆ. ಸೊ ಇವಾಗ ದಿನ ಅಂದಾಜು ಎಷ್ಟು ಸಂಪಾದನೆ ಮಾಡ್ತೀನಿ ಇದರಿಂದ?
ದಿನಾ ನಮಗೆ ಒಂದು ಉಳಿತಾಯ ಅಂದ್ರೆ ಒಂದು 4,000 ರೂಪಾಯಿ ಉಳಿಬೋದು.
4,000. ಓಕೆ.
ಯಾಕೆಂದ್ರೆ ಇವಾಗೆಲ್ಲ ರಾಗಿ ರೇಟ್ ಜಾಸ್ತಿ ಆಗಿದೆ, ಕಾಳುಗಳ ರೇಟ್ ಎಲ್ಲ ಜಾಸ್ತಿ ಆಗಿದೆ, ಹಂಗಾಗಿ ಸ್ವಲ್ಪ ಕಡಿಮೆ ಅಂತ.
ಓಕೆ. ಏನ್ ವಿಶೇಷ ಅಣ್ಣ ನಿಮ್ಮ ಹೋಟೆಲ್ ಆಕ್ಚುಲಿ?
ನಮ್ಮ ಹೋಟೆಲ್ ಮುದ್ದೆ ಮತ್ತೆ ಕಾಳು ಸಾಂಬಾರು, ಮೊಳಕೆ ಕಾಳು ಸಾಂಬಾರು, ಪ್ರತಿದಿನ ಸೊಪ್ಪಿರುತ್ತೆ, ಸೊಪ್ಪು ಜೊತೆಗೆ ಕಾಳಿರುತ್ತೆ.
ಓಕೆ.
ಮುದ್ದೆನೇ ನಮ್ದು ಹೈಲೈಟ್.
Okay okay. ಇದು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮ್ ಬರುತ್ತಾ, 1 ಟೈಮ್? ನಿಮ್ಮ ಹೋಟೆಲ್ ನೋಡಿದ್ರೆ ಬಹಳ ಖುಷಿ ಅನ್ಸುತ್ತೆ ಮೇಡಮ್, ಯಾಕೆಂದ್ರೆ ನೀವು ಎಷ್ಟು ನಗ್ನಗ್ತಾ ಖುಷಿ ಖುಷಿಯಾಗಿ ಬಡಿಸ್ತಿರಲ್ಲ, ಸೊ ಜನಗಳಿಗೆ ಅದರಿಂದಾನೇ ಅರ್ಧ ಹೊಟ್ಟೆ ತುಂಬ ಬಿಡುತ್ತೆ ಅನ್ಸುತ್ತೆ.
ಹೌದೌದು, ಎಲ್ಲ ನಾವು.
ಸೊ ಅವ್ರಿಗೆ ಹೊರಗಡೆದು ಹೋಟೆಲ್ದು ಅನ್ನೋ ಫೀಲೇ ಬರಲ್ಲ.
ಹೌದೌದು, ಯಾಕಂದ್ರೆ ಎಲ್ಲ ನಾವೇ ಮಾಡ್ತೀವಲ್ಲ, ಅದಕ್ಕೋಸ್ಕರ ಖುಷಿಯಾಗಿ ಇದ್ ಮಾಡಿ ಊಟ ಮಾಡ್ತಾರೆ.
ಹಾ, ಓಕೆ. ಸೊ ಭಟ್ರು ಅಂತ ಯಾರು ಇಲ್ಲ ಮೇಡಮ್ ಇಲ್ಲಿ?
ಇಲ್ಲ ಇಲ್ಲ, ಭಟ್ರಂತ ಯಾರು ಇಲ್ಲ, ಎಲ್ಲ ನಾವೇ ಓನಾಗಿ ನಾವೇ ಮಾಡೋದು.
ಎಲ್ಲ ನೀವೇ? ಓಕೆ ಓಕೆ ಓಕೆ.
ನಾನು ನನ್ ತಂಗಿ.
ಏನ್ ಅನ್ಸುತ್ತೆ ಮೇಡಮ್, ಮನೆಗಳಲ್ಲಿ ಮಾಡ್ಬೇಕಾದ್ರೆ ನಾವು ಒಂದ್ 4-5 ಜನಕ್ಕೆ ಮಾಡ್ಕೋತೀವಿ, ಈಗ ಹೋಟೆಲ್ ಮಾಡ್ಬೇಕಂದ್ರೆ ಮಾಸ್ ಲೆವೆಲ್ ಅಲ್ಲಿ ನೂರಾರು ಜನಕ್ಕೆ ಮಾಡ್ಬೇಕಾಗತ್ತೆ. ಏನ್ ಡಿಫ್ರೆನ್ಸ್ ಅನ್ಸುತ್ತೆ ನಿಮ್ಗೆ?
ಅಂದ್ರೆ ಡಿಫ್ರೆನ್ಸ್ ಏನೇ ಇಲ್ಲ, ಯಾಕಂದ್ರೆ ಮನೇಲೆಲ್ಲ ಮಾಡ್ತಾ ಇದ್ವಲ್ಲ ಅದೇ ತರ ಇಲ್ಲೂ ಮಾಡ್ತಾ ಇದೀವಿ, ಅಷ್ಟೇ ಡಿಫ್ರೆನ್ಸ್.
ಹಾ,
ಅಂದ್ರೆ ಜಾಸ್ತಿ ಜನಕ್ಕೆ ಮಾಡ್ತೀವಿ, ಮನೇಲಾದ್ರೆ ಕಮ್ಮಿ ಜನಕ್ಕೆ ಮಾಡ್ಕೊಂತಾ ಇದ್ವಿ.
ಓಕೆ ಓಕೆ.
ಡಿಫ್ರೆನ್ಸ್ ಏನಿಲ್ಲ.
ಒಂದ್ಸಲ ಕೈ ಸೆಟ್ ಆಗ್ಬಿಟ್ಟು ಮುಗೀತಷ್ಟೇ.
ಹಾ
ಓಕೆ, ಎಷ್ಟು ಜನ ಬಂದ್ರು ಆರಾಮ ಮಾಡ್ಬೋದು.
ಹಾ, ಮಾಡೋ ಇದು ಇದೇ ಇರುತ್ತೆ, ಮಾಡ್ತೀವಿ, ಅದಕ್ಕೇನಿಲ್ಲ.
ಓಕೆ, ಸರಿ ಸರಿ. ನೀವು ಯಾವ್ದು ಸ್ಪೆಷಲಿಸ್ಟ್ ಮೇಡಮ್?
ಟೇಸ್ಟ್
ಸಕ್ಕದ ಮಾಡ್ತೀನಪ್ಪ ನಾನು ಇದು ಅನ್ನೋದು ಯಾವ್ದು ನೀವು?
ಅಂದ್ರೆ ಬೆಳಗ್ಗೆ ತಿಂಡಿ ಐಟಮ್.
ಓಕೆ, ಸಕಲ ಮಾಡ್ತೀರಾ?
ಹಾ, idly, ರೈಸ್ ಬಾತು, ಚಿತ್ರಾನ್ನ, puri, dosa ಬೆಳಗ್ಗೆ.
ಓಕೆ ಓಕೆ, ರೈಟ್, ಸರಿ ಸರಿ.
ಮಧ್ಯಾಹ್ನ ಬಂದು ಮಧ್ಯಾಹ್ನ ಎಲ್ಲ ಸೇರ್ ಮಾಡ್ತೀವಿ, ನಾನು ನನ್ನ ತಂಗಿ ಸೇರ್ ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್. ಓಕೆ. ಏನ್ ಮೇಡಮ್ ತಮ್ಮ ಹೆಸರು?
ಸುಶೀಲಾ.
ಸುಶೀಲಾ ಅವರು. ಏನ್ ಓದಿದ್ರ ತಾವು?
ಇಲ್ಲ ಸರ್,
ಓಕೆ ಓಕೆ ನೋಡಿ, ಆಕ್ಚುಲಿ ಬದುಕಕ್ಕೆ ನಾವು ಓದ್ಲೇಬೇಕು ಅಂತಿಲ್ಲ, ಏನಾದ್ರೂ ಒಂದ್ ಮಾಡ್ಬೇಕು ಅನ್ನೋ ಛಲ ಇರ್ಬೇಕಷ್ಟೇ ಹೆಣ್ಮಕ್ಳಿಗೆ ಅಲ್ವಾ?
ಹೌದು
ಈ ಕೆಲವು ಹೆಣ್ಮಕ್ಳೆಲ್ಲ ಓದಿ ಏನೇನೋ ನಮ್ ಕೆಲ್ಸ ಸಿಗ್ಲಿಲ್ಲ ಕೆಲ್ಸ ಸಿಗ್ಲಿಲ್ಲ ಅಂತ ಒದ್ದಾಡ್ತಿರ್ತಾರೆ. ಸೊ ಅವ್ರಿಗೆಲ್ಲ ನೀವ್ ಎಂತ ರೋಲ್ ಮಾಡ್ಲಂದ್ರೆ ಅಲ್ವಾ, ಸೊ ಕೈ ಕಟ್ಕೊಂಡ್ ಕೂರ್ಬಾರ್ದಷ್ಟೇ.
ಹೌದು ಹೌದು, ಅದೇ ನಾವು ಓದ್ಲಿಲ್ಲ ಅಂತ ನಮ್ಗೆ ಏನ್ ಅನ್ಸಲ್ಲ.
ಹಾ,
ಯಾಕೆಂದ್ರೆ ಎಲ್ಲ ನಮ್ ಕೈ ಕೆಲಸ ನಮ್ಗೆ ಗೊತ್ತಿರೋದಕ್ಕೋಸ್ಕರ ನಮ್ಗೆ ಓದ್ಲಿಲ್ಲ ಅಂತ ನಮ್ಗೆ ಏನು ಫೀಲ್ ಇಲ್ಲ.
ಓಕೆ. ಈಗ ಮನೇಲಿ ಸುಮ್ನೆ ಯೋಚನೆ ಮಾಡ್ತಾ ಕೂತಿರಲ್ಲ ಅಂತ ಹೆಣ್ಮಕ್ಳಿಗೆ ಏನ್ ಹೇಳ್ತೀರಮ್ಮ ನೀವು?
ನಮ್ಮಂಗೆ ಮಾಡಿದ್ರೆ ಬೆಟರ್ ಅದು.
ಓಕೆ, ಅಂದ್ರೆ ಧೈರ್ಯ ಕೇಳ್ಬೇಡಿ, ಟೈಮ್ ವೇಸ್ಟ್ ಮಾಡ್ಬೇಡಿ.
ಧೈರ್ಯವಾಗಿ ಮುನ್ನುಗ್ಬೇಕು. ಹೌದು, ಟೈಮ್ ವೇಸ್ಟ್ ಮಾಡೋದ್ ಬೇಡ, ಮುನ್ನುಗ್ಗಿ ಮಾಡ್ಬೇಕು ಅವ್ರು.
ಎಷ್ಟೋ ಜನ ಬರೀ ಮೊಬೈಲ್ ಸೀರಿಯಲ್ ಅಲ್ಲಿ ಕೂತ್ಬಿಟ್ಟಿರ್ತಾರೆ.
ಅದು ವೇಸ್ಟ್ ಅದು.
ಓಕೆ, ವೇಸ್ಟ್ ಅಂತೀರಾ?
ಆತರ ಮಾಡೋದು ವೇಸ್ಟ್ ಆಗಿ ಅದೇ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಅವ್ರ ಇದ್ರ ಮೇಲೆ ಇರೋದು ಅದು.
ಹಾ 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 ಹಾ
ಮಾಡ್ಲೇಬೇಕು ನಾವು, ಇದು ಇದ್ ಮಾಡ್ಲೇಬೇಕು ಅಂದ್ರೆ ಮಾಡೇ ಮಾಡ್ತೀವಿ.
ಅಟ್ಲೀಸ್ಟ್ ಒಂದು ಚಿಕ್ಕ ಪ್ರಮಾಣದ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಕುಟುಂಬನಾದ್ರೂ ನಡೆಯುತ್ತೆ.
ಹೌದು,
ಓಕೆ, ರೈಟ್.
ನಾವು ಇಷ್ಟೆಲ್ಲಾ ಮಾಡ್ತೀವಿ, ಹಿಂಗೆಲ್ಲಾ ಇದ್ ಮಾಡ್ತೀವಿ ಅಂತ ನಮ್ಗೂ ಐಡಿಯಾ ಇರ್ಲಿಲ್ಲ.
ಹಾ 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 ಓಕೆ ಓಕೆ.
ಸಡನ್ ಆಗಿ ಐಡಿಯಾ ಮಾಡಿದ್ದು, ಮಾಡ್ಲೇಬೇಕು ಏನಾದ್ರು ಮಾಡಿ.
ಏನ್ ಕಾರಣಕ್ಕೆ ಮೇಡಮ್ ಮಾಡ್ಬೇಕಾಗಿ ಬಂದಿದ್ದು?
ಬೇರೆಯವ್ರ ಕೈ ಕೆಳಗಡೆ ಕೆಲ್ಸಕ್ಕೆ ಇರ್ಬಾರ್ದು, ಓನಾಗಿ ನಾವೇನಾದ್ರೂ ಮಾಡ್ಬೇಕು ಇವಾಗಿನ ಜನರೇಷನ್ ಅಲ್ಲಿ.
ಹಾ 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 ಹಾ
ಅದಕ್ಕೋಸ್ಕರ ನಾವೇ ಸೇರಿ ಎಲ್ಲ ಡಿಸೈಡ್ ಮಾಡಿ ಮಾಡಿದ್ದು.
ಓಕೆ, thanks madam.
Sir ಊಟ ಎಲ್ಲ ಅಲ್ಟಿ ಆಗಿದೆ ಸರ್.
ರೆಗ್ಯುಲರ್ ಎಲ್ಲಿ ಬರ್ತೀರಾ?
ಸರ್ ರೆಗ್ಯುಲರ್ ಬರ್ತೀವಿ ಸರ್ ನಾವು.
ಅಂದ್ರೆ ಬೆಳಿಗ್ಗೆ ಮಧ್ಯಾಹ್ನ ಬರ್ತೀರಾ ಅಥವಾ ಬರೀ ಮಧ್ಯಾಹ್ನ ಮಾತ್ರ?
ಸರ್ ಬೆಳಿಗ್ಗೆ ನಾಷ್ಟಕ್ಕೂ ಬರ್ತೀವಿ, ಮಧ್ಯಾಹ್ನ ಊಟಕ್ಕೂ ಬರ್ತೀವಿ. ಆಕ್ಚುಲಿ ಇಲ್ಲೇ ಎಲೆಕ್ಟ್ರಿಕಲ್ ವರ್ಕ್ ಕೆಲಸ ಮಾಡೋದು, ಬಿಲ್ಡಿಂಗ್ ವರ್ಕ್. ಹಂಗಾಗಿ ನಿಯರೆಸ್ಟ್ ನಾವು ಇನ್ನೆಲ್ಲೂ ಹೋಗಲ್ಲ ಸರ್. ಸೇಮ್ ಮನೆ ಫೀಲ್ ಬರುತ್ತೆ. ಮುದ್ದೆ, ಉಪ್ಸಾರು, ಖಾರ ಎಲ್ಲ ಚೆನ್ನಾಗಿ ಕೊಡ್ತಾರೆ ಸರ್ ಊಟ.
ಬೆಳಿಗ್ಗೆ ಟಿಫನ್ ಏನಿರುತ್ತೆ?
ಸರ್ ಟಿಫನ್ idly, ರೈಸ್ ಬಾತು, ಇದು palav ಎಲ್ಲ ಇರುತ್ತೆ ಸರ್. ಚೆನ್ನಾಗಿರುತ್ತೆ ಸರ್ ಊಟ ಬೆಳಿಗ್ಗೆ.
ಸೊ ಮಧ್ಯಾಹ್ನ ಬಂದ್ರೆ ಮಾತ್ರ ಮುದ್ದೆನೆ ಕಂಪಲ್ಸರಿ.
ಮುದ್ದೆ, chapati ಕಂಪಲ್ಸರಿ. ನಾನು ಮುದ್ದೆನೇ ಜಾಸ್ತಿ ತಗೊಳ್ಳೋದು ಸರ್. ಮುದ್ದೆ ಚೆನ್ನಾಗಿರುತ್ತೆ. chapati ಊಟ, ಮುದ್ದೆ ಎಲ್ಲ ಇರುತ್ತೆ ಸರ್.
ರೇಟ್ ಹೇಗಿದೆ ಸರ್?
ಸರ್ ರೇಟ್ ಪರವಾಗಿಲ್ಲ ಸರ್, ಇಲ್ಲೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ರೇಟ್ ಚೆನ್ನಾಗಿದೆ ಸರ್.
ಇದೇನ್ ಮೊಸರನ್ನ ಇದು? ಅರ್ಧ ಕೊಡಿ, ಅರ್ಧ.
ಒಳ್ಳೆ ಫುಡ್ಡು, ಕಡಿಮೆ ರೇಟು, ಒಳ್ಳೆ ಕ್ವಾಂಟಿಟಿ.
ಹಾಂ ಸರ್, ಹೌದು ಸರ್. ಹೆಲ್ತಿ ಫುಡ್ಡು, ಹೊಟ್ಟೆ ತುಂಬುತ್ತೆ ಸರ್ ಮುದ್ದೆ.
ನಿಮ್ಮದೇ ಹೊಟ್ಟೆ ತುಂಬ ಹೋಟೆಲ್. ಎಷ್ಟು? 40 ರೂಪಾಯಿ ಊಟ?
ಹಾಂ ಸರ್, ಮುದ್ದೆ ಹಾಫ್ ರೈಸ್ 40 ರೂಪಾಯಿ ಸರ್. ತುಂಬ ಚೆನ್ನಾಗಿರುತ್ತೆ ಸರ್ ಇಲ್ಲಿ.
40 ರೂಪಾಯಿ ಕೊಟ್ಟು ಹೊಟ್ಟೆ ತುಂಬ ಊಟ.
ಹೊಟ್ಟೆ ತುಂಬ ಊಟ sir.
ಹ್ಞೂ ಹ್ಞೂ, thank you.
Thank you sir.
ವೆಜ್ ಸಾಂಬಾರ ಇದು? ಓ ಸೂಪರ್. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಏನ್ ಮೇಡಮ್ ತಮ್ಮ ಹೆಸರು?
ನಮ್ಮ ಹೆಸರು ಮಧು ಅಂತ.
ಮಧು ಅವರು.
ಹೌದು, ಅಕ್ಕ ಅವರು, ಸ್ವಂತ ಅಕ್ಕನೇ.
ಅವರು ಅಕ್ಕ ಅವರು ಸ್ವಂತ ಅಕ್ಕ ಅವರಾ? ಓಕೆ. ನೀವು ಕೂತಿರೋದ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ದು ಕಟಿಂಗ್ ಡಿಪಾರ್ಟ್ಮೆಂಟ್ ಅಂತ.
ಇಲ್ಲ, ಎಲ್ಲಾ ಕೆಲ್ಸ ಮಾಡ್ತೀನಿ ಸರ್, ಪ್ರತಿಯೊಂದು ಕೆಲ್ಸನೂ ಮಾಡ್ತೀನಿ. ಅಡ್ಗೆ ಮಾಡ್ತೀನಿ, ಸಾಂಬಾರ್ ಎಲ್ಲ ನಾವೇ ಮಾಡೋದು. ಇಲ್ಲಿ ಫ್ರೀ ಇದ್ದಾಗ ತರಕಾರಿ ಅವೆಲ್ಲ ನಾವೇ ಕಟ್ ಮಾಡ್ಕೊಳ್ಳೋದು.
ಓಕೆ.
ಹೌದು.
ಸೊ ಅದಕ್ಕೂ ಬೇರೆ ಯಾರನ್ನೂ ಇಟ್ಕೊಂಡಿಲ್ಲ?
ಇಲ್ಲ, ಬರ್ತಿದ್ರು, ಆಗ ರಜೆ ಹಾಕಿದ್ದಾರೆ, ಅದಕ್ಕೆ ನಾವೇ ಮಾಡ್ಬೇಕು, ಎಲ್ಲ ನಾವೇ ಮಾಡ್ತೀವಿ ಸರ್.
ಹಾ, ಓಕೆ ಸರಿ. ನೀವೇನ್ ಓದಿದ್ದೀರಾ?
ನಾವು ಒಂದ್ 6ನೇ ಕ್ಲಾಸ್ ಅಷ್ಟೇ ಸರ್ ಓದಿದ್ದು.
6ನೇ ಕ್ಲಾಸ್. ಸೊ ನೀವೆಲ್ಲ ಕನಕಪುರದಲ್ಲೇ ಇದ್ದಿದ್ದಾ?
ನಮ್ದು ಕನಕಪುರ ಅಲ್ಲ, ಮೈಸೂರು. ಅವ್ರ ಅಕ್ಕ ಬಾವ ಅವ್ರದ್ದು ಕನಕಪುರ,
ಮೈಸೂರು. ಓಕೆ ಓಕೆ. ಮೈಸೂರು ಹತ್ರ ಯಾವ್ದು?
HD ಕೋಟೆ ಅಂತ.
HD Kote. Okay okay. ನೀವು ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ನಾವು ಬಂದು ಒಂದ್ 10 ವರ್ಷ ಆಯ್ತು ಸರ್.
10 ವರ್ಷ. ಓಕೆ. ನೀವೇನ್ ಮಾಡ್ತಾ ಇದ್ದೀರಾ ಮುಂಚೆ?
ನಾನು ಹೌಸ್ ಕೀಪಿಂಗ್, ಮನೆ ಕೆಲ್ಸ, ಮನೆಯಲ್ಲೇ ಅಪ್ಪ ಮನೇಲಿ ಇರ್ತಿದ್ದೆ.
ಓಕೆ ಓಕೆ ಓಕೆ.
ಇಲ್ಲಿ ಹೋಟ್ಲ್ ಇಟ್ಟಿದ್ರು. ನಾವು ಕಗ್ಲಿಪುರದಲ್ಲಿ ಇದ್ವಿ.
ಹಾ ಹಾ.
ಅಲ್ಲಿಂದ ಇಲ್ಲಿ ಶಿಫ್ಟ್ ಆದ್ಮೇಲೆ ಅಕ್ಕ ಒಬ್ರೇ ಇರ್ತಾರಲ್ಲ, ಹೆಂಗೋ ಮಾಡ್ಕೊಂಡ್ ಹೋಗೋಣ ಅಂತ.
ಓಕೆ.
ಅಲ್ಲಿ ಮಾಡಿದ್ರು ಕೆಲ್ಸನೇ ಇಲ್ಲಿ, ಇದು ಮನೆ ಕೆಲಸ ಅಟ್ಲೀಸ್ಟ್.
ಇಲ್ಲಿ ಮಾಡಿದ್ರು ಕೆಲ್ಸ. ಹೌದು, ಇದು ನಮ್ದು, ನಮ್ ಕೆಲ್ಸ ಅಲ್ವಾ, ಅದಕ್ಕೆ ಅವ್ರಿಗೂ ಹೆಲ್ಪ್ ಆಗುತ್ತೆ.
ಹಾ
ನಾವ್ ಹೊರ್ಗಡೆ ಹೋದ್ರೆ ಬೇರೆಯವ್ರ ಕೆಲ್ಸ ಮಾಡ್ಬೇಕು, ಇದು ನಮ್ ಕೆಲ್ಸ ಅಲ್ವಾ, ಅದಕ್ಕೋಸ್ಕರ ಇಲ್ಲೇ ಮಾಡ್ಕೊಂಡು.
ಕರೆಕ್ಟ್. ಹೇಗನ್ಸುತ್ತೆ ಹೌಸ್ ಕೀಪಿಂಗ್ ಮಾಡೋದ್ ಆ ಕೆಲ್ಸಕ್ಕೂ ಈ ಕೆಲ್ಸಕ್ಕೂ ಏನ್ ಅನ್ಸುತ್ತೆ?
ಇದು ನಮ್ ಕೆಲ್ಸ ಅಂದ್ರೆ ಬಿಡು ನಮ್ದು ಅಂತ ಮಾಡ್ಬೋದು.
ಓಕೆ.
ಅದ ಅಲ್ಲಾದ್ರೆ ಬೇರೆಯವ್ರ ಕೆಲ್ಸ ಬೇರೆಯವ್ರು ಹೇಳ್ತಾರೆ ಮಾಡ್ಬೇಕು, ಅವ್ರ ಕೆಳಗಡೆ ಕೆಲ್ಸ ಮಾಡ್ಬೇಕು.
ಹಾ ಹಾ Correct correct.
ಹೌದು
ಸೊ ಅದಕ್ಕಿಂತ ಹೆಚ್ಚಿಗೆ ಖುಷಿ ಇದ್ರಲ್ಲಿದೆ.
ಹೌದು, ಇದು ನಮ್ ಕೆಲ್ಸ ಅಲ್ವಾ, ಇದು ನಮ್ದು, ಏನಾದ್ರು ಒಂದ್ ಮಾಡ್ಬೇಕಲ್ಲ. ನಮ್
ಮನೆಗೆಲ್ಲ ಸ್ವಲ್ಪ ಸ್ವಲ್ಪ ತರಕಾರಿ ಕಟ್ ಮಾಡ್ತಿದ್ರೆ ಇಲ್ಲಿ ಜಾಸ್ತಿ ಕಟ್ ಮಾಡ್ಬೇಕು, ಏನ್ ಅನ್ಸುತ್ತೆ ನಿಮ್ಗೆ?
ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸ್ವಲ್ಪ ಇದಾಗ್ತಿತ್ತು, ಕಷ್ಟ ಆಗ್ತಾಯಿತ್ತು. ಇವಾಗ ಅಭ್ಯಾಸ ಆಗಿದೆ, ನಾವು ಮಾಡ್ತೀವಿ.
ಹಾ ಓಕೆ. ಸೊ ನೀವೇನೇನ್ ಮಾಡ್ತೀರಾ ಅಡ್ಗೆ?
ನಾ ಸಾಂಬಾರು ಎಲ್ಲಾ ಕೆಲ್ಸ, ಅದೇ ಒಂದ್ ಕೆಲ್ಸ ಅಲ್ಲ, ಎಲ್ಲಾ ಕೆಲ್ಸ ಮಾಡ್ತೀವಿ.
ಓಕೆ.
ಪ್ರತಿಯೊಂದ್ ಕೆಲ್ಸ, ಪಾತ್ರೆ ತೊಳೆಯಕ್ ಬರ್ಲಿಲ್ಲ ಅಂದ್ರೆ ಅದು ಮಾಡ್ಬೇಕು, ಎಲ್ಲ ನಾವೇ ಮಾಡ್ತೀವಿ.
ಸರಿ ಸರಿ. ನಿಮ್ಮ ಮನೆಯವ್ರು ಏನ್ ಮಾಡ್ತಾರೆ?
ಅವ್ರ ಎಲೆಕ್ಟ್ರಿಷಿಯನ್.
ಎಲೆಕ್ಟ್ರಿಷಿಯನ್. ಓಕೆ. ಬೇರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬೇರೆ
Thank you so much.
ಸರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ತಮ್ಮ ಹೆಸರು?
ಚಂದ್ರು ಅಂತ.
ಚಂದ್ರು ಅವರು.
ಹ್ಞೂ.
ತಾವೇನ್ ಕೆಲಸ ಮಾಡ್ತೀರಾ?
Auto driver.
Auto. Okay. So ನಿಮಗ್ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಎಲ್ಲಿ ಊಟ ಚೆನ್ನಾಗಿದೆ ಎಲ್ಲಿ ಊಟ ಚೆನ್ನಾಗಿರಲ್ಲ ಅಂತ.
ಹಾಂ, ಹೌದಾ.
ಸೊ ಹುಡ್ಕೊಂಡ್ ಬರ್ತೀರಾ?
ಅದೇ ಹುಡುಕೊಂಬರ್ತೀವಿ, ಚೆನ್ನಾಗಿರತ್ತೆ, ಹುಡುಕೊಂಬರ್ತೀವಿ ನಾವು.
ಓಕೆ ಓಕೆ. ಹೇಗಿದೆ ಸರ್ ಇಲ್ಲಿ ಊಟ ಎಲ್ಲ?
ಚೆನ್ನಾಗಿದೆ, ಮುದ್ದೆ ಎಲ್ಲ ಚೆನ್ನಾಗಿದೆ, upsaru mudde ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ. ಹಾ ಹಾ
ಊಟ ಚೆನ್ನಾಗಿದೆ. ನಾವೇನ್ ದಿನ ಬರಲ್ಲ ಇಲ್ಲಿ, ಇಲ್ಲೆಲ್ಲ ಬಾಡಿಗೆ ಬಂದಿದೆ.
ಹಾ. ಓಕೆ
ಇವರೇ ಹೇಳಿದ್ರು ಇಲ್ಲೇ ಚೆನ್ನಾಗಿದೆ ಬಾ ಅಂದ್ರು. ಊಟ ಮಾಡ್ತಾ ಚೆನ್ನಾಗಿದೆ. ಅಂದ್ರೆ ಈ ಮುದ್ದೆ ಸರಿ ಇರಲ್ಲ, ಒಳ್ಳೆ ಕೆಸ ಮುಟ್ಟ ತಿನ್ನಕ್ಕೆ ಆಗಲ್ಲ, ಆ ತರ ಇರ್ತದೆ.
ಓಕೆ.
ಏನ್ ಮಾಡಕ್ಕಾಗಲ್ಲ, ನಮ್ಮಲ್ಲ ಇರೋದು ಹಿಂಗೆ ಅಂತ ಹೇಳ್ತಾರೆ.
ಹಾ
ನಿನ್ನೆ chapati ಸರಿ ಇರ್ಲಿಲ್ಲ, ತೆಳ್ಳಗ್ ಪೇಪರ್ ತರ ಇದೆ.
ಹಾ ಹಾ ಹಾ.
20 ರೂಪಾಯಿ chapati, ಎರಡು ತುತ್ತು ಆಗಲ್ಲ chapati.
ಓಕೆ.
ನಮ್ಮ ಹತ್ರ ಇರೋದು ಹಿಂಗೆ ಅಂತ.
ಹಾ ಹಾ.
ಅಲ್ಲಿ ಅದ್ರ ಅರ್ಥ ಏನು? ನಮ್ಮ ಹತ್ರ ಬರೋದು ಬೇಡ ಅಂತ ಅದ್ರ ಅರ್ಥ ಅಲ್ವಾ?
ಹೌದು
ಏನ್ ಮಾಡಕ್ಕಾಗತ್ತೆ, ಅವ್ರ ಹಣೆ ಬರೋದು. ಬಿಸ್ನೆಸ್ ಹಾಳಾದ್ರೆ ಅವ್ರು ಹಾಳಾಗುತ್ತೆ. ಇವಾಗ ನಾವ್ ಚೆನ್ನಾಗಿದ್ರೇನೆ ಹೋಗೋದು, ಚೆನ್ನಾಗಿಲ್ಲ ಅಂದ್ರೆ ಯಾಕೆ ಹೋಗೋಣ?
ಹೌದು. ನಿಜ.
ಅವ್ರಿಗೆ ಹೇಳೋದು ಇಲ್ಲ, ಅವ್ರ ಹತ್ರ ಹೋಗೋದಿಲ್ಲ ಇನ್ನೊಂದ್ಸತಿ ಅಲ್ವಾ?
ಹಾ.
ಬೇರೆ ಏನ್ ಮಾಡಕ್ಕಾಗಲ್ಲ ಅವ್ರಿಗೆ.
ಸೊ ಪ್ರೈಸ್ ಎಲ್ಲ ಏನನ್ಸುತ್ತೆ ಸರ್ ಇಲ್ಲಿ? ರೇಟ್
ಪರವಾಗಿಲ್ಲ, ಪ್ರೈಸ್ ಎಲ್ಲ ಸರ್ ಚೆನ್ನಾಗಿದೆ, ಕಮ್ಮಿ ಇದೆ, ಕಮ್ಮಿ ಇದೆ.
ಪ್ರೈಸ್ ಎಲ್ಲ? ಹೌದು. ಸೊ ಮನೆ ಫುಡ್ ಥರ ಇದೆ.
ಹಾಂ, ಮನೆ ಊಟ ಥರ.
ಹ್ಮ್ ಹ್ಮ್ Hmm.
Thank you.
ಹಾಗೆ.
ರಾತ್ರಿ ಅಣ್ಣ?
ರಾತ್ರಿ ಮಾಮೂಲಿ ಸೇಮ್ idly, ರೈಸ್ ಬಾತು, ಚಿತ್ರಾನ್ನ, puri, chapati, ಪರೋಟ.
ಓ, ಅನ್ನ ಸಾಂಬಾರ್ ಮುದ್ದೆ ಇರಲ್ಲ ಅವಾಗ?
ಅವಾಗೂ ಅನ್ನ ಸಾಂಬಾರ್ ಮುದ್ದೆ ಇರುತ್ತೆ.
ಓಕೆ ಓಕೆ ಬೆಳಗ್ಗೆದು ಏನಿರುತ್ತೆ, ಬೆಳಗ್ಗೆ ಮಧ್ಯಾಹ್ನದ ಅದು ರಾತ್ರಿ ಕಂಟಿನ್ಯೂ ಆಗುತ್ತೆ.
ರಾತ್ರಿ ಇರುತ್ತೆ. ಹೌದು.
ಓಕೆ,
ಮುದ್ದೆ ಮಧ್ಯಾಹ್ನ ರಾತ್ರಿ ಎಲ್ಲ ಮುದ್ದೆ ಇರುತ್ತೆ. ಆಕ್ಚುಲಿ ನಮಗೆ ಮುದ್ದೆಗೆ ಅಂತಾನೆ ಜನ ಜಾಸ್ತಿ ಬರೋದು.
ಸೊ ಮೂರ್ ಟೈಮ್ ಫ್ರೆಶ್ ಆಗೇ ಮಾಡ್ತೀರಾ?
ಹಾ ಸರ್.
ಮಾಡಿಡೋದು ಮುಂಚಿತವಾಗಿ ಇವೆಲ್ಲ ಏನಿಲ್ಲ, ಖಾಲಿ ಖಾಲಿ ಆಗಿದ್ದು ಅದಾದ್ರೆ ನೋಡ್ದೆ ಈಗ ಅನ್ನ ಮಾಡ್ತಾ ಇದ್ರಿ, ಮುದ್ದೆ ಮಾಡ್ತಾ ಇದ್ರಿ.
ಹಾ ಹಾ, ಅಲ್ಲಿ ಅಲ್ಲೇ ಬಿಸಿ ಬಿಸಿ ಮಾಡ್ಕೊಡ್ತಾರೆ.
ಓಕೆ, ಕಸ್ಟಮರ್ಗೂ ಒಂಥರ ಖುಷಿ ಅನ್ಸುತ್ತೆ ಅವಾಗ ಕೊಡೋ ದುಡ್ಡಿಗೆ. ಹೌದು.
ಆಮೇಲೆ ಲೈವ್ ಆಗಿ ನೋಡ್ತಾರೆ ಮಾಡ್ತಾ ಇರೋದು, ಹಂಗಾಗಿ ಖುಷಿ.
ಹಾ ಹಾ ಓಕೆ ಓಕೆ ಇದು ಮಸಾಲೆ ಐಟಮ್ ಎಲ್ಲ ನೀವೇ ರೆಡಿ ಮಾಡೋದಾ ಹೇಗಣ?
ಇಲ್ಲ, ಮಸಾಲೆ ಎಲ್ಲ ಮಿಲ್ಲಲ್ಲಿ ತಗೊಂತೀವಿ.
ಇಲ್ಲ. ಓಕೆ
ಮಸಾಲೆ, ಸಾಂಬಾರ್ ಮಸಾಲೆ ಎಲ್ಲ ತಗೊಂತೀವಿ, ಚೆನ್ನಾಗಿರುತ್ತೆ ಮಸಾಲೆ.
ಓಕೆ
ಅದು ಒಂದೇ ಮಸಾಲೆ ನಾವು 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ.
ಓಕೆ ಅಂದ್ರೆ ಅವರು ಹೋಲ್ಸಿ ಎಲ್ಲಾ ಟೈಪ್ ಅವ್ರ ಮನೇಲೆ ಮಾಡಿ ಅವ್ರು ಕೊಡ್ತಾರೆ ನಿಮ್ಗೆ?
ಹಾ, ಅವ್ರ ಮನೇಲೆ ಮಾಡ್ಕೊಡೋದು, ಹೋಮ್ ಮೇಡ್ ಮಾಡ್ತಾರೆ ಅವರು.
ಹೌದಾ? ಓಕೆ. ಹಾ ಹಾ
ಬಟ್ ರೇಟ್ ಒಂದು 50 ರೂಪಾಯಿ ಜಾಸ್ತಿ ಆದ್ರೂ ಚೆನ್ನಾಗಿರುತ್ತೆ.
ಓಕೆ ಓಕೆ ಸೇಮ್ ಮನೆ ಐಟಮ್ ತರನೇ ಇರುತ್ತೆ.
ಹಾ ಸರ್.
ಓಕೆ, ಇಲ್ಲಿ ನೋಡ್ತಾ ಇದ್ರೆ ಎಲ್ಲ ಅಕ್ಕವರು ಇದಾರೆ. ಸೊ ಎಲ್ಲ ನಿಮ್ಮ ಫ್ಯಾಮಿಲಿನೇ ನಿಂತ್ಕೊಂಡ್ ಮಾಡ್ತಾ ಇರೋದು ಅನ್ಸುತ್ತೆ.
ಹಾ, ಎಲ್ಲ ನಮ್ಮ ಫ್ಯಾಮಿಲಿ.
ಸೊ ಹೊರಗಡೆ ಅವ್ರು ಯಾರು ಇಲ್ಲ ಇಲ್ಲಿ?
ಒಬ್ರು ಮಾತ್ರ ಪಾತ್ರೆ ತೊಳೆಯಕ್ಕೆ ಅಂತ ಒಬ್ರು ಲೇಬರ್ ಇರ್ತಾರೆ, ಅದು ಬಿಟ್ಟರೆ ಎಲ್ಲ ನಮ್ಮವರು.
ಓಕೆ, ಮನೆಯವರೇ ಮಾಡೋದು. ಓಕೆ,
ನಮ್ಮವರೇ ಇದ್ರೆ ಮಾತ್ರ ಹೋಟ್ಲು ನಡ್ಸಕ್ ಸಾಧ್ಯ, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ನಿಜ. ಇದು ತಿಂಡಿ ಎಲ್ಲ ಏನ್ ರೇಟ್ ಅಣ್ಣ ನಿಮ್ಮಲ್ಲಿ?
idly ಬಂದು 30 ರೂಪಾಯಿ, ರೈಸ್ ಬಾತ್ ಬಂದು 40, vada ಬಂದು ಮಾಮೂಲಿ ಮಸಾಲೆ vada 5 ರೂಪಾಯಿ, ಉದ್ದಿನ vada 10 ರೂಪಾಯಿ, puri ಬಂದು 30 ರೂಪಾಯಿ, dosa ಬಂದು 30 ರೂಪಾಯಿ.
ಓಕೆ, ಎರಡು dosa ಸೇರಿ ಮೂರು puri.
2 dosa 30 ರೂಪಾಯಿ, 3 puri.
Okay okay ಮಧ್ಯಾಹ್ನ ಊಟ ಅಣ್ಣ?
ಮಧ್ಯಾಹ್ನ ಮುದ್ದೆ ಬಂದು ಮುದ್ದೆ ರೈಸು, ಹಾಫ್ ರೈಸು ಒಂದು ಮುದ್ದೆ 50 ರೂಪಾಯಿ.
ಓಕೆ
ಬೋಂಡ ಇದ್ರೆ 2 ಬೋಂಡ 5 ರೂಪಾಯಿ, vada ಇದ್ರೆ 5 ರೂಪಾಯಿ.
ಓಕೆ ಓಕೆ ನೈಟ್ ಅಣ್ಣ ಸೇಮ್ ಇದೇ ರೇಟ್ ಎಲ್ಲ ಇದೆ.
ಎಲ್ಲ ಸೇಮ್ ರೇಟ್.
ಓಕೆ, ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ನಿಮ್ಮ ಹೋಟೆಲ್?
ಬೆಳಿಗ್ಗೆ 7:30 ತಿಂಡಿ ರೆಡಿ ಇರುತ್ತೆ.
7:30ಯಿಂದ. ರಾತ್ರಿ ಎಷ್ಟು ಗಂಟೆಗೆ ಬಂದ್ ಮಾಡ್ತೀರಿ?
ರಾತ್ರಿ 11:30 12 ಗಂಟೆ ಎಲ್ಲ.
ಓಹೋ,
ಅಂದ್ರೆ ಎಲ್ಲ 10:45ಗೆಲ್ಲ ಖಾಲಿಯಾಗಿರುತ್ತೆ.
ಓಕೆ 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 ಸಿಕ್ಕಾಪಟ್ಟೆ ಶ್ರಮ ಹಂಗಿದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ತಿರ್ಗಾ ಹೇಳ್ಬೇಕು.
ಪಾತ್ರೆ ತೊಳೆದು ಅದು ಇದು ಹೋಗೋಷ್ಟ್ರಲ್ಲಿ 12 ಗಂಟೆ ಆಗುತ್ತೆ. ಹಾ ಸರ್.
ನಮ್ಮ ವ್ಯೂವರ್ಸ್ ನಿಮ್ಮ ಹೋಟೆಲ್ ಬರ್ಬೇಕಂದ್ರೆ ಎಲ್ಲ ಇದು ಲೊಕೇಶನ್?
ಓಕೆ ಓಕೆ. ಹಾ, ಇದು ಸರ್ ಕನಕಪುರ ರೋಡಿಂದ ಬಂದ್ರೆ KSIT college ಇದೆ.
ಹಾ.
KSIT college 80 feet road ಬಂದ್ರೆ ಗುಬ್ಬಲಾಳ ಸರ್ಕಲ್, ಕಾಲೇಜಿಂದ ಒಂದು ಅರ್ಧ ಕಿಲೋಮೀಟರ್ ಇಲ್ಲ ಬರೋದು.
ಓಕೆ ಓಕೆ ಸೊ ಇಲ್ಲಿಗೆ ಬಂದ್ರೆ ಏನ್ ನಿಮ್ಮ ಹೋಟೆಲ್ ಹೆಸರಣ್ಣ?
ದುರ್ಗಾ ಪರಮೇಶ್ವರಿ ಮುದ್ದೆ ಹೋಟೆಲ್ ಅಂತ.
Durga Parameshwari mudde hotel. Okay okay ಸರಿ. ಕಸ್ಟಮರ್ ಒಪಿನಿಯನ್ ಹೇಗಿದೆ ಅಣ್ಣ ನಿಮ್ಮ ಫುಡ್ ಬಗ್ಗೆ?
ಕಸ್ಟಮರ್ ಒಪಿನಿಯನ್ ಚೆನ್ನಾಗಿದೆ, ಏನಿಲ್ಲ. ಅವೆಲ್ಲ ನಾವು ಫ್ರೆಶ್ ಆಗಿ ಮಾಡ್ತೀವಲ್ಲ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲ, ಹಂಗಾಗಿ ಒಪಿನಿಯನ್ ಚೆನ್ನಾಗಿದೆ.
ಹಾ. ಓಕೆ ಸರಿ.
ಆಮೇಲೆ ನಾವು ಹೋಟ್ಲನ್ನು ರಜಾ ಮಾಡಲ್ಲ, ರಜಾ ಮಾಡೋದು ರೇರು, ರಜಾ ಮಾಡಲ್ಲ.
ಏನಣ್ಣ? ಓಕೆ, ವಾರದ 7 ದಿನಾನೇ ಇರುತ್ತೆ.
7 ದಿನ ಇರುತ್ತೆ. ಭಾನುವಾರ ಮಾತ್ರ ಬರೀ ಟಿಫನ್ ಇರುತ್ತೆ ಅಷ್ಟೇ.
ಓಕೆ, ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನ ರಾತ್ರಿ ಇರಲ್ಲ.
ಮಧ್ಯಾಹ್ನ ಇಲ್ಲ, ಕ್ಲೀನಿಂಗ್ ಇರುತ್ತೆ ಎಲ್ಲ. ಅಷ್ಟು ಬಿಟ್ರೆ ಬಾಕಿ ದಿನ ಎಲ್ಲ ಮಾಡ್ತೀವಿ.
ಓಕೆ, ಸೊ ಕೊನೆಯ ಕಸ್ಟಮರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಣ್ಣ?
ಕಸ್ಟಮರ್ಗೆ
ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಕ್ವಾಲಿಟಿ ರಾಗಿ.
ಓಕೆ
ರಾಗಿ ಮಾತ್ರ ನಾನು ಅಲ್ಲೇ ಬೀಸ್ಕೊಬಂದು ಅಲ್ಲಿ ಮುದ್ದೆ ಮಾಡೋದು.
ಓಕೆ
ಅಂಗಡಿಲೆಲ್ಲ ಸ್ವೀಟೆಲ್ಲ ತಗೊಳ್ಳಲ್ಲ.
ಓಕೆ
ಆದ್ರೂ ಸ್ವಲ್ಪ ಜಾಸ್ತಿ ಆಗುತ್ತೆ ರೇಟ್, ಪರವಾಗಿಲ್ಲ. ಸೊಪ್ಪು, ಕಾಳು, ಮತ್ತೆ ಪ್ರತಿದಿನ ಕಾಳು ಸಾಂಬಾರು ಇರುತ್ತೆ.
ಓಕೆ.
ಈ ತರ ಇರುತ್ತೆ.
ಸೊ ಮನೆ ಊಟ ಬಂದ್ ಬೇಕು ಅಂದ್ರೆ ಖಂಡಿತ ಇಲ್ಲಿಗೆ ಬನ್ನಿ ಅಂತ.
ಸೇಮ್. ಮನೆ ಊಟ ಬೇಕು ಅಂದ್ರೆ ಖಂಡಿತ ಇಲ್ಲಿ ಬನ್ನಿ, ಅದು 100% ಸತ್ಯ.
ಓಕೆ.
ಇದು ಮನೆ ಊಟನೇ.
ಸೊ ನೀವೆಲ್ಲ ಇದೇ ಊಟ ಮಾಡ್ತೀರಾ ಅನ್ಸುತ್ತೆ?
ನಾವೆಲ್ಲ ಇದೇ ಊಟ ಮಾಡೋದು ಸರ್.
ಓಕೆ, ನೀವು ನಿಮ್ಗೋಸ್ಕರ ಬೇರೆ ಗೀರೆ ಮಾಡ್ಕೊಳ್ಳೋದ?
ನಮಗೋಸ್ಕರ ನಮ್ಮ ಮನೇಲಿ ಸ್ಟೌವೇ ಇಲ್ಲ. ನಮ್ಮ ಮನೇಲೆಲ್ಲ 8 ಜನ ಇದ್ದೀವಿ, ನಮ್ಮ ಮನೇಲಿ ಸ್ಟೌವೇ ಇಟ್ಟಿರಲ್ಲ, ಎಲ್ಲ ಇಲ್ಲೇ ಊಟ ಮಾಡ್ತೀವಿ.
ಓಕೆ, ಎಲ್ಲ ಇದೆ. ಸರಿ, ಆಗ್ಲಿ ಅಣ್ಣ.
But pure veg,
ಹಾ, ಪ್ಯೂರ್ ನಾನ್ ವೆಜ್ ಎಲ್ಲ ಇಲ್ಲ.
non veg ಇಲ್ಲ.
ಓಕೆ ಓಕೆ, ಸರಿ ಸರಿ. Thank you so much ಅಣ್ಣ.
Okay sir.
ಕೇಳಿದ್ರಲ್ಲ ಆತ್ಮೀಯರೇ, ಶ್ರೀ ದುರ್ಗಾಪರಮೇಶ್ವರಿ ಮುದ್ದೆ ಹೋಟೆಲ್ನ ಅದ್ಭುತವಾದ ಕಥೆಯನ್ನ. ನಿಜವಾಗ್ಲೂ ಇಲ್ಲಿ ಸಂಪೂರ್ಣವಾಗಿ ಅವ್ರ ಮನೆಯವರು, ಅವ್ರ ಅಕ್ಕ ತಂಗಿ ಭಾವ ಭಾಮೈದ ಇವ್ರುಗಳೇ ನಿಂತು ನಡೆಸ್ತಾ ಇರುವಂತ ಈ ಹೋಟೆಲ್ ನಿಜವಾಗ್ಲೂ ಮುದ್ದೆಗೆ ಬಹಳ ಫೇಮಸ್, ಬಹಳ ಅದ್ಭುತವಾಗಿದೆ ಮುದ್ದೆ ಮಾತ್ರ. ಈ ಹೋಟೆಲ್ ಇರೋದು ಕನಕಪುರ ರಸ್ತೆ, KSIT college ಬರುತ್ತೆ, ಅದ್ರ ಪಕ್ಕ ಒಂದು ಲೆಫ್ಟ್ 80 ಫೀಟ್ ರೋಡ್ ಇದೆ, ಗುಬ್ಲಾಳಕ್ಕೆ ಹೋಗುತ್ತೆ. ಆ ಗುಬ್ಬಲಾಳ ಸರ್ಕಲ್ ಇಂದ ಒಂಚೂರು ಮುಂದೆ ಬಂದ ರೈಟ್ ಸೈಡ್ ಅಲ್ಲಿ
ಇದೇ ಈ ಹೋಟೆಲ್ಲು.
ನೀವು ಕೂಡ ಬನ್ನಿ, ಇಲ್ಲಿ ಮುದ್ದೆ ಊಟ ಮಾಡಿ ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.